ಸ್ನೇಹಿತರೆ, ಈಗ ವಟಸಾವಿತ್ರಿ ವ್ರತದ ಮುಂದಿನ ಭಾಗವನ್ನು ಹೇಳ್ಕೊಡ್ತಾ ಇದ್ದೀನಿ. ಈಗಾಗಲೇ ಪ್ರದಕ್ಷಿಣೆ ನಮಸ್ಕಾರ ತನಕ ಹೇಳ್ಕೊಟ್ಟೇನಿ, ಸಂಕಲ್ಪ ಪೂಜಾ ಎಲ್ಲ ಹೇಳ್ಕೊಟ್ಟೇನಿ. ನೋಡಿಲ್ಲ ಅಂದರೆ ವಿಡಿಯೋ ಕೆಳಗೆ ಲಿಂಕನ್ನು ಶೇರ್ ಮಾಡಿರ್ತೀನಿ. ಇನ್ನು ಈ ವ್ರತದಲ್ಲಿ ಮುಂದಿನ ಭಾಗ ಅರ್ಘ್ಯ ಪ್ರದಾನ ಅಂತ ಹೇಳಿದೆ. ಯಾಕಂದರೆ ಬಹಳಷ್ಟು ಅರ್ಘ್ಯ ಪ್ರದಾನಕ್ಕೆ ಮಹತ್ವಗಳಿರ್ತದೆ. ಮೂರು ಸಲ ಅರ್ಘ್ಯವನ್ನು ಕೊಡಬೇಕು. ಏನು ಹೇಳ್ಕೊಡ್ಬೇಕು, ಯಾವ ರೀತಿ ಹೇಳ್ಕೊಡ್ತೀನಿ ನೋಡ್ರಿ. ಪ್ರದಕ್ಷಿಣೆ ನಮಸ್ಕಾರ ಹಾಕಿದ ಮೇಲೆ ಮಂಡಿಗಾಲ ಮೇಲೆ ಕುತ್ಕೊಳ್ಬೇಕು. ಕುತ್ಕೊಂಡು ಶುದ್ಧೋದಕ ನೀರನ್ನು, ಅಂದರೆ ಪೂಜೆಗೆ ಬಳಸಿದಂಥ ನೀರನ್ನು, ಅರಿಶಿನ, ಕುಂಕುಮ, ಒಂದು ಒಂದು ಅಕ್ಷತೆ ಮತ್ತು ಒಂದು ಹೂವನ್ನು ಇಟ್ಕೊಳ್ಬೇಕು. ಅದರಲ್ಲಿ ಪೂಜೆಗೆ ಇಟ್ಕೊಂಡಂಥ ನೀರನ್ನು ಒಂದು ಕೈಯಲ್ಲಿ ಅಂದರೆ ಬಲಗೈಯಲ್ಲಿ ಹಾಕ್ಕೊಂಡು ನಂತರ ಎಡಗೈಯನ್ನು ಕೆಳಗೆ ಇಟ್ಕೊಳ್ಬೇಕು. ದೇವರಿಗೆ ಅಂದರೆ ಪೂರ್ವಕ್ಕೆ ಮುಖ ಮಾಡಿ ಓಂಕಾರ ಪೂರ್ವಕೀ ದೇವಿ ಸರ್ವದುಃಖ ನಿವಾರಣೆ ವೇದ ಮಾತರ್ ನಮಸ್ತುಭ್ಯಂ ಸೌಭಾಗ್ಯಂಚ ಪ್ರಯಚ್ಛಮೆ. ಶ್ರೀ ಸತ್ಯವಾನ್ ಸಹಿತ ವಟಸಾವಿತ್ರೇತಾಭ್ಯೋ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಕೆಳಗೊಂದು ತಟ್ಟೆ ಇಟ್ಕೊಂಡಿರಬೇಕು. ಆ ನೀರನ್ನು ಕೆಳಗೆ ಬಿಡಬೇಕು. ಇದೇ ರೀತಿಯಾಗಿ ಎರಡನೇ ಅರ್ಘ್ಯ ಪತಿವ್ರತೆ ಮಹಾಭಾಗೆ ಬ್ರಹ್ಮಾಣಿ ಚ ಶುಚಿಸ್ಮಿತೆ ದೃಢವತೆ ದೃಢಮತೆ ಭರ್ತುಶ್ಚ ಪ್ರಿಯವಾದಿನೇ ಅಂಥೇಳಿ ಶ್ರೀ ಸತ್ಯವಾನ್ ಸಹಿತ ವಟಸಾವಿತ್ರಿ ದೇವತಾಭ್ಯೋ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ನಾ ಹೇಳಿದನ್ನು ನೀವು ಕೇಳಿದರೆ ಸಾಕು, ನೀವೇನು ಹೇಳಬೇಕು ಅಂತ ಇಲ್ಲ. ನಾ ಮಂತ್ರವನ್ನು ಹೇಳ್ತಾ ಹೋಗ್ತೀನಿ, ನೀವು ಕೇಳ್ತಾ ಹೋಗ್ರಿ ಸಾಕು. ಮೂರನೇ ಅರ್ಘ್ಯ ಬಹಳಷ್ಟು ವಿಶೇಷತೆ ಅದ. ಪ್ರತಿ ಸಲ ಬಿಡಬೇಕಾದ್ರೆ ನೀರು ಮಾತ್ರ ಬಿಡಬೇಕು, ಕೈಯಲ್ಲಿ ಅಕ್ಷತೆ ಹಾಗೆ ಇರಬೇಕು. ಅದರಲ್ಲೇ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಅವೈದವ್ಯಂಚ ಸೌಭಾಗ್ಯಂ ದೇಹಿ ತ್ವಂ ಮಮ ಸುಹೃತೆ ಪುತ್ರಾನ್ ಪೌತ್ರಾಂಶ್ಚ ಸೌಖ್ಯಂಚ ಗ್ರಹಾಣರ್ಘ್ಯಂ ನಮೋಸ್ತುತೆ ಶ್ರೀ ಸತ್ಯವಾನ್ ಸಹಿತ ವಟಸಾವಿತ್ರಿತಾಭ್ಯೋ ನಮಃ ತೃತೀಯಾರ್ಘ್ಯಂ ಸಮರ್ಪಯಾಮಿ. ಮೊದಲೇದ್ದು ಇದಂ ಅರ್ಘ್ಯಂ ಸಮರ್ಪಯಾಮಿ, ಎರಡನೇದು ದ್ವಿತೀಯಾರ್ಘ್ಯಂ ಸಮರ್ಪಯಾಮಿ, ಮೂರನೇದು ತೃತೀಯಾರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಮೂರು ಸಲ ಅರ್ಘ್ಯವನ್ನು ಕೊಟ್ಟು ನಮಸ್ಕಾರ ಮಾಡ್ಕೊಳ್ಬೇಕು. ನಂತರ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ತ್ವಂ ಗೌರಿ ತ್ವಂ ಶುಚಿರ್ಲಕ್ಷ್ಮೀ ಪ್ರಭಾಚಂದ್ರಮಂಡಲೆ ತ್ವಮೇವ ಜಗನ್ಮಾತಾ ತ್ವಂ ಉದ್ಧರ ವರಾನನೆ ಯನ್ಮಯಾ ದುಷ್ಕೃತಂ ಸರ್ವಂ ಕೃತಂ ಜನ್ಮ ಶತೈರಪಿ ಭಸ್ಮೀಭವತು ತತ್ಸ್ವರ್ಯಂ ಅವೈದವ್ಯಂಚ ದೇಹಿ ಮೇ. ಯಥಾ ತೇನ ವಿಯೋಗೋಸ್ತಿ ಭರ್ತಾ ಸಹ ಸುರೇಶ್ವರಿ ತಥಾ ಮಮ ಮಹಾಭಾಗೆ ಕುರು ತ್ವಂ ಜನ್ಮ ಜನ್ಮನಿ ಇತಿ ಶ್ರೀ ಸತ್ಯವಾನ್ ಸಹಿತ ಶ್ರೀ ವಟಸಾವಿತ್ರಿಯುಧಾಭ್ಯೋ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ ಅಂಥೇಳಿ ಕೈ ಮುಗಿದು ನಂತರ ದಾರವನ್ನು ಇಟ್ಕೊಳ್ಬೇಕು.
ದಾರವನ್ನು ಕೆಲವ್ರ ಮನೆಯಲ್ಲಿ ಒಂಬತ್ತು ಸುತ್ತು ಸುತ್ತಾರೆ, ಇನ್ನು ಕೆಲವ್ರ ಮನೆ ಕಳ ಪದ್ಧತಿ ಒಂಬತ್ತು ಹನ್ನೊಂದು ಈ ರೀತಿ ಇರ್ತದೆ. ಅಕಸ್ಮಾತ್ ನಿಮಗೆ ಗೊತ್ತಿಲ್ಲ ಅಂತಂದರೆ, ದಾರದ ವಿಷಯ ಗೊತ್ತಿಲ್ಲ ಅಂದರೆ ಐದೇ ಐದು ಸುತ್ತು ಸಾಕು. ನೀವು ಮನೆಯಲ್ಲಿ ಮಾಡ್ತಾಯಿದ್ರೆ ಆ ಒಂದು ಐದು ಎಳೆ ದಾರವನ್ನು ತೆಗೆದು ಆ ಒಂದು ಮರ ಏನು ನೀವು ರಂಗೋಲಿ ಹಾಕಿರ್ತಿಲ್ಲ, ರಂಗೋಲಿಯಲ್ಲಿ ಇಟ್ಬಿಟ್ರೆ ಸಾಕು. ಅದಕ್ಕೊಂದು ಮಂತ್ರದ ಹೇಳ್ತೀನಿ. ವಟಸಿಂಚಾಮಿ ತೇ ಮೂಲಂ ಸಲೀಲೈರಮೃತೋಪಮೈಹಿ ಸುಖನಿಂ ಕುರು ಮಾಂ ನಾಥ ಪತಿಪುತ್ರ ಸಮನ್ವಿತಾಂ. ಈ ರೀತಿ ಹೇಳಿ ದಾರವನ್ನು ಕಟ್ಟಬೇಕು. ನೀವು ಮರಕ್ಕೆ ಹೋದರೆ ದಾರ ಕಟ್ಟರಿ. ಅಕಸ್ಮಾತ್ ಮರ ಪೂಜೆ ಮಾಡಲಿಲ್ಲ, ಮನೆಯಲ್ಲೇ ಮಾಡ್ತಾಯಿದ್ರೆ ಐದು ಎಳೆ ದಾರ ತೆಗೆದು ಆ ರಂಗೋಲಿಯಲ್ಲಿ ಇಟ್ಬಿಟ್ರೆ, ಮರದ ಮೇಲೆ ಮರದ ಹತ್ತಿರ ಇಟ್ಟರೆ ಸಾಕು. ನಂತರ ಸೂತ್ರೇಣ ವೇಷ್ಟೇ ಭಕ್ತ್ಯ ಗಂಧ ಪುಷ್ಪಾಕ್ಷತೈಃ ಶುಭೈಃ ಮಮ ಸಂತಾನ ವೃದ್ಧಿಂಚ ಕುರುತ್ವಂ ವಟನಾಯಕ. ಅಂದರೆ ನನ್ನ ಮಕ್ಕಳು ಮರಿ ಎಲ್ಲ ನನ್ನ ಸಂತಾನ ನನ್ನ ಅಭಿವೃದ್ಧಿ ಆಗಲಿ ಅಂತ ಹೇಳಿ ಬೇಡಿಕೊಂಡು ಆ ಮ ಆ ಏನು ದಾರ ಇಟ್ಟಿರ್ತಿಲ್ಲ ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸಬೇಕು. ಆ ದಾರಕ್ಕೆ ಅರಿಶಿನ ಕುಂಕುಮ ಎಲ್ಲ ಅಕ್ಷತೆ ಏರಿಸಿ ಆದಮೇಲೆ ಬೇಡ್ಕೊಳ್ಬೇಕು, ನನ್ನ ಪೂಜೆಯಿಂದ ಪ್ರೀತನಾಗು ಅಂತ ಹೇಳಿ. ಯಸ್ಯ ಸ್ಮೃತಾಚ ನಾಮೋಕ್ತ ತಪಪೂಜಾ ಕ್ರಿಯಾದಿಶೋ ನ್ಯೂನ್ಯಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮಯುಕ್ತಂ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನ ಯತ್ ಪೂಜಿತಂ ಮಯಾ ದೇವ ಪರಿಪೂರ್ಣಂ ತದಸ್ತು ಮೇ. ಅನೇನ ಯಥಾ ಜ್ಞಾನ ಯಥಾ ಶಕ್ತಿಕೃತ ಪೂಜನೇನ ಶ್ರೀ ಸತ್ಯವಾನ್ ಸಹಿತ ವಟಸಾವಿತ್ರಿಯತಾಭ್ಯೋ ನಮಃ ಪ್ರೀಯತಾಂ ನ ಮಮ ನ ಮಮ ಅಂಥೇಳಿ ಕೈ ಮುಗಿಬೇಕು. ಅದಾದಮೇಲೆ ನಾವು ದಾನ ಕೊಡಬೇಕು ಅಂತ ಹೇಳ್ತೇವೆ. ಅಕ್ಕಿ ತೆಂಗಿ ಒಂದು ಸೇರು ಅಕ್ಕಿ ನಾವು ದಾನವನ್ನು ಕೊಡಬೇಕಾದ್ರೆ ಅಕ್ಕಿ ಎಷ್ಟು ದಾನ ಕೊಡಬೇಕು ಅಂದರೆ ಒಂದು ಸೇರು, ನಾವು ಮನೆಯಲ್ಲಿ ಸೇರು ಅಳಿತೇವೆ, ಆ ರೀತಿ ಒಂದು ಸೇರು ಅಕ್ಕಿ. ಅಥವಾ ನೀವು ಒಂದು ಕೆ ಜಿ ಅಂತ ಹೇಳ್ತಿದ್ರೆ ನೀವು ಕೆ ಕೆ ಜಿಗಳ ಲೆಕ್ಕದಲ್ಲಿ ಹೇಳಬೇಕು ಅಂದರೆ ಒಂದು ಕೆ ಜಿ, ಆದರೆ ನಾವು ಸೇರು ಲೆಕ್ಕದಲ್ಲಿ ಹೇಳ್ತೇವೆ. ಒಂದು ಸೇರು ಅಕ್ಕಿ, ಒಂದು ತೆಂಗಿನಕಾಯಿ, ತಾಂಬೂಲ ದಕ್ಷಿಣೆಯನ್ನು ನಾಳೆ ದಿವಸ ತಪ್ಪದೇ ಒಬ್ಬ ಬ್ರಾಹ್ಮಣನಿಗೆ ದಾನವಾಗಿ ಕೊಡಬೇಕು. ಅದರಿಂದ ಅವ್ರಿಗೆ ನಮಸ್ಕಾರ ಮಾಡಿ ಆಶೀರ್ವಾದವನ್ನು ಪಡಿಬೇಕು ಅಂಥೇಳಿ ದಾನವನ್ನು ಕೊಡಬೇಕಾದ್ರೆ ಅದನ್ನು ಒಂದು ಬುಟ್ಟಿಯೊಳಗಿಡಬೇಕು. ಬುಟ್ಟಿ ಏನು ದಾನ ಕೊಡೋದಿರಂಗಿಲ್ಲ, ನಾ ಹೇಳ್ತೀನಿ. ಒಂದು ಹಿತ್ತಾಳೆ ಬುಟ್ಟಿಯಲ್ಲಿ ಆ ಅಕ್ಕಿ ಅಥವಾ ನಿಮ್ಮ ಮನೆಯಲ್ಲಿ ಯಾವ ಥರದ ಬುಟ್ಟಿ ಇರ್ತದೋ ಆ ಬುಟ್ಟಿಯಲ್ಲಿ ಹಾಕಿ ಅದರಲ್ಲಿ ತೆಂಗಿನಕಾಯಿ ಇಟ್ಟು ತಾಂಬೂಲ ದಕ್ಷಿಣೆ ಇಟ್ಟು ಅದ್ರ ಮೇಲೆ ಏನಾದರೂ ಒಂದು ಮುಚ್ಚಬೇಕು, ಬಾಳೆ ಎಲೆ ಅಥವಾ ಪತ್ರೊಡೆ ಎಲೆ, ಈ ರೀತಿ ಈ ರೀತಿಯಾಗಿ ಎಲೆ ಅಥವಾ ನಿಮ್ಮ ಮನೆಯಲ್ಲಿ ಎಲೆ ಅನುಕೂಲ ಇಲ್ಲ ಅಂತಂದರೆ ತಾಟುಗಳನ್ನು ಮುಚ್ಚಬೇಕು. ಊಟದ ತಾಟು ಮುಚ್ಚಬಾರ್ದು, ಅಂದರೆ ನೀವು ಎಂಜಲ ಮಾಡಿದಂಥ ತಾಟು ಮುಚ್ಚಬಾರ್ದು. ದೇವರಿಗೆ ಉಪಯೋಗಿಸೋಂಥ ತಾಟನ್ನು ಮುಚ್ಚಿ ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸಬೇಕು. ಉಪಾಯನಂ ಇದಂ ದೇವಿ ವೃತ ಸಂಪೂರ್ಣ ಹೇತವೇ ವಾಯನಂ ದ್ವಿಜವರ್ಯಾಯ ಸ ಹಿರಣ್ಯ ದದಾಮ್ಯಹಂ ಅಂಥೇಳಿ ತಾಂಬೂಲ ದಕ್ಷಿಣೆ ಸಹಿತ ಅದನ್ನು ದಾನವಾಗಿ ಕೊಟ್ಟು ನಂತರ ಅದನ್ನು ಒಂದು ಕವರ್ನಲ್ಲಿ ಹಾಕಿ ಕೂಡ ನೀವು ಬ್ರಾಹ್ಮಣನಿಗೆ ದಾನವಾಗಿ ಕೊಡಬಹುದು. ಇನ್ನು ನಾಳೆ ತಪ್ಪದೆ ವಟಸಾವಿತ್ರಿ ಹುಣ್ಣಿಮೆ ವ್ರತ ಕಥೆಯನ್ನು ಕೇಳಬೇಕು. ಕಥೆ ಹೇಳಿದ್ಮೇಲೆ ಒಂದು ವಿಶೇಷ ಶ್ಲೋಕ ಅದ, ಆ ಶ್ಲೋಕವನ್ನು ನಾಳೆ ದಿವಸ ಪತಿಯ ಆಯುಷ್ಯ ವೃದ್ಧಿಗೋಸ್ಕರ ಹೇಳಬೇಕು. ಮೊದಲು ಕಥೆ ಹೇಳ್ಬಿಡ್ತೀನಿ, ಕೇಳಿಬಿಡ್ರಿ.
ಭಗವಾನ್ ಶಂಕರನು ಸನತ್ಕುಮಾರ್ಗೆ ಈ ವ್ರತಕಥೆಯನ್ನು ತಿಳಿಸ್ತಾ ಇದ್ದಾನೆ. ಹಿಂದೆ ಮದ್ರದೇಶದಲ್ಲಿ ಪರಮಜ್ಞಾನಿಯಾದಂಥ ಸದ್ವಿದ್ಯಾ ವಿನಯ ಸಂಪನ್ನನ ಆಗಿರುವಂಥ ಪರಾಕ್ರಮಿಯಾದಂಥ ಅಶ್ವಪತಿ ಎಂಬ ರಾಜ ಇದ್ದ. ಆತನಿಗೆ ಧನ, ಕನಕು, ವಸ್ತು, ವಾಹನಾದಿ ಎಲ್ಲ ಐಶ್ವರ್ಯಗಳಿದ್ದರೂ ಕೂಡ ಮಕ್ಕಳಿರಲಿಲ್ಲ. ಪತ್ನಿಯೊಡನೆ ಸದಾ ಕಾಲದಲ್ಲಿ ಸಾವಿತ್ರಿ ದೇವಿಯ ಪೂಜೆಯನ್ನು ಮಾಡ್ತಾ ಇದ್ದ. ಹೀಗಿರಬೇಕಾದ್ರೆ ಸದಾಕಾಲ ಸಾವಿತ್ರಿ ಮಂತ್ರ ಜಪವನ್ನೇ ಜಪಿಸ್ತಾ ಇರುವಂಥ ಸಂದರ್ಭದಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮೀ ಸ್ವರೂಪಳಾದಂಥ ಸಾವಿತ್ರಿ ದೇವಿ ಅಶ್ವಪತಿ ರಾಜನಿಗೆ ಪ್ರತ್ಯಕ್ಷಳಾಗ್ತಾಳೆ. ಆಕೆಯನ್ನು ಪರಿಪರಿಯಾಗಿ ಭಕ್ತಿಯಿಂದ ನಮಿಸಿದಂಥ ರಾಜನಿಗೆ ಆಕೆ ಕೇಳ್ತಾಳೆ, ಏನು ಬೇಕು ನಿಂಗೆ ವರ ಅಂಥೇಳಿ. ಆಗ ಅಶ್ವಪತಿ ವಿನಯದಿಂದ, ಮಹಾದೇವಿ ನನಗೆ ಪುತ್ರ ಸಂತಾನವನ್ನು ಕರುಣಿಸು, ಮತ್ತೇನೂ ಬೇಡ ಅಂತ ಹೇಳ್ತಾನೆ. ಆಗ ದೇವಿ ಇದಕ್ಕೆ ಉತ್ತರವಾಗಿ, ರಾಜನೇ, ವಿಧಿ ನಿರ್ಣಯದಂತೆ ನಿನಗೆ ಪುತ್ರ ಯೋಗ ಇಲ್ಲ, ಆದರೆ ಒಬ್ಬ ಮಗಳು ನಿನಗೆ ಜನಿಸಿ ನಿನ್ನ ಹಾಗೂ ಆಕೆಯ ಪತಿಗ್ರಹ ಎರಡನ್ನೂ ಪಾವನಗೊಳಿಸ್ತಾಳೆ, ಅವಳಿಗೆ ಸಾವಿತ್ರಿ ಅಂತ ಹೆಸರಿಡು ಅಂತ ಹೇಳಿ ಆತನಿಗೆ ಆಶೀರ್ವಾದವನ್ನು ಮಾಡಿ ಅಂತರ್ಧಾನಳಾಗ್ತಾಳೆ. ದೇವಿಯ ಅನುಗ್ರಹದಿಂದ ರಾಜನಿಗೆ ಒಂದು ಹೆಣ್ಣು ಮಗು ಪ್ರಾಪ್ತಿಯಾಗ್ತದೆ. ಮುಂದೆ ಆಕೆ ಸಾವಿತ್ರಿ ಅಂತ ಹೇಳಿ ಹೆಸರನ್ನು ಹೇಳ್ತಾರೆ. ಆಕೆ ಅತ್ಯಂತ ಸುಂದರಿ, ದೇವಕನ್ಯೆಯಂತೆ ಸುಂದರಳಾಗಿರ್ತಾಳೆ. ಮುಂದೆ ಆಕೆ ಪ್ರಾಪ್ತ ವಯಸ್ಕಳಾದರೂ ಕೂಡ ಯಾರೂ ಆಕೆಯನ್ನು ಒರೆಸಲಿಕ್ಕೆ ಮುಂದೆ ಬರುವುದಿಲ್ಲ. ಆಕೆ ಎಷ್ಟೊಂದು ಸುಂದರವಾಗಿರುವಂಥ ಆ ಕನ್ಯೆಯನ್ನು ಯಾರೂ ಒರೆಸಲಿಕ್ಕೆ ಮುಂದೆ ಬರುವುದಿಲ್ಲ. ಇದರಿಂದ ಚಿಂತಾಕ್ರಾಂತನಾದಂಥ ಅಶ್ವಪತಿ ರಾಜ, ಮಗಳೇ, ನಿನ್ನನ್ನು ಒರೆಸ್ಲಿಕ್ಕೆ ಯಾರೂ ಸಿದ್ಧರಾಗಿ ಬರ್ತಾ ಇಲ್ಲ, ಅದಕ್ಕಾಗಿ ನಿನ್ನಗೆ ಬೇಕಾದಂಥ ಅನುರೂಪವಾದಂಥ ವರನನ್ನು ನೀನೇ ನೋಡಿಕೋ ಅಂಥೇಳಿ ಅವಳನ್ನು ಕರೆದು ಹೇಳಿ ಅವ್ರಿಗೆ ಜೊತೆಯಾಗಿ ಅಮಾತ್ಯರನ್ನು, ಅಂದರೆ ಅವರ ಜೊತೆ ಅನ ಸೈನಿಕರನ್ನು ಕೊಟ್ಟು ಕಳಿಸ್ತಾರೆ. ಅಷ್ಟರಲ್ಲಿ ಪೂಜ್ಯರಾದಂಥ ಬ್ರಹ್ಮನ ಮಾನಸ ಪುತ್ರ ಅಂತ ನಾರದರು ರಾಜನ ಆಸ್ಥಾನಕ್ಕೆ ಬರ್ತಾರೆ. ಬಂದಂಥ ನಾರದ ಮಹರ್ಷಿಗಳನ್ನು ನೋಡಿದಂಥ ರಾಜ ರಾಜನಿಗೆ ಬಹಳಷ್ಟು ಸಂತೋಷ ಆಗ್ಬಿಡ್ತದೆ. ಅವರನ್ನು ಸತ್ಕಾರವನ್ನು ಮಾಡಿ ಆಗ ಅವ್ರ ಹತ್ರ ತಮ್ಮ ಎಲ್ಲ ಚಿಂತೆಗಳನ್ನು ಹೇಳ್ತಾರೆ. ಈ ರೀತಿಯಾಗಿ ನನ್ನ ಮಗಳನ್ನು ಒರೆಸ್ಲಿಕ್ಕೆ ಯಾರೂ ಬರ್ತಾ ಇಲ್ಲ ಅಂತ ಹೇಳಿದಾಗ ಆಗ ಸಾವಿತ್ರಿ ವರನನ್ನು ಹುಡುಕ್ಲಿಕ್ಕೆ ಹೋದಂಥ ಸಾವಿತ್ರಿ ಅಲ್ಲಿಗೆ ಬರ್ತಾಳೆ. ತಂದೆಗೆ ನಮಸ್ಕರಿಸಿ ಋಷಿಗಳಿಗೆ ವಂದಿಸಿ ಆಗ ನಾರದರು ಕೇಳ್ತಾರೆ, ನಿನ್ನ ಪುತ್ರಿ ಸರ್ವಲಕ್ಷಣ ಸಂಪನ್ನೆಯಾಗಿದ್ದಾಳೆ, ಯೋಚಿಸಬೇಡ, ಆಕೆಯಿಂದ ಜಗತ್ ಕಲ್ಯಾಣ ಆಗ್ತದಂತ ಹೇಳಿ. ಆಗ ನಾರದರು ಕೇಳ್ತಾರೆ, ಮಗಳೇ, ನೀನು ಯಾರು, ಯಾವ ವರವನ್ನು ಹುಡುಕೊಂಡು ಬಂದೆ ಅಂಥೇಳಿ ಎಲ್ಲ ವಿಚಾರವನ್ನು ಹೇಳು ಅಂತಂದಾಗ ಸಾವಿತ್ರಿ ಕೈ ಮುಗಿದು, ಮುನಿವರರೇ, ದ್ಯುಮತ್ಸೇನನ ಮಗನಾದಂಥ ಸತ್ಯವಾನನ ನಾನು ವರಿಸ್ಬಿಟ್ಟೇನಿ. ಆತ ತಂದೆ ತಾಯಿಯ ಸೇವೆಯನ್ನು ಮಾಡಿಕೊಂಡು ಕಾಡಿನಲ್ಲಿ ಕಾಲವನ್ನು ಕಳೀತಾ ಇದ್ದಾನೆ. ಯಾಕಂದರೆ ಶತ್ರುಗಳು ಆತನ ತಂದೆಯನ್ನು ರಾಜ್ಯವನ್ನು ಕಸ್ಕೊಂಡು ಅವ್ರನ್ನ ಹೊರಗೆ ಹಾಕ್ಬಿಟ್ಟಾರ. ಹೀಗಾಗಿ ರಾಜನ ಕಣ್ಣುಗಳು ಕುರುಡಾಗ್ಬಿಟ್ಟಾವ. ತಂದೆ ತಾಯಿಯ ಸೇವೆಯನ್ನು ಮಾಡ್ತಾ ಇರುವಂಥ ಸತ್ಯವಾನ್ನ ನಾನು ವರಿಸಿದ್ದೇನೆ, ಆತನನ್ನೇ ನಾನು ಮದುವೆಯಾಗ್ತೇನೆ ಅಂತ ಹೇಳಿ ಹೇಳ್ತಾಳೆ. ಆಗ ನಾರದರು ರಾಜನಿಗೆ ಹೇಳ್ತಾರೆ, ರಾಜ, ನಿನ್ನ ಮಗಳು ತಪ್ಪು ಮಾಡ್ತಾ ಇದ್ದಾಳೆ. ಸಕಲ ಗುಣ ಸಂಪನ್ನನಾದಂಥ ಸತ್ಯವಾನ ಬಹಳಷ್ಟು ಒಳ್ಳೆಯ ಹುಡುಗ, ಆದರೆ ಆತನಿಗೆ ಅಲ್ಪಾಯುಷಿ, ಇನ್ನೊಂದು ವರ್ಷದಲ್ಲಿ ಆತ ಮರಣವನ್ನು ಹೊಂದುತ್ತಾನೆ. ಅದಕ್ಕಾಗಿ ಆತನ ಆತನಿಗೆ ನಿನ್ನ ಮಗಳನ್ನು ಕೊಡಬೇಡ ಅಂಥೇಳಿ. ಆಗ ರಾಜ ತನ್ನ ಮಗಳಿಗೆ ಹೇಳ್ತಾನೆ, ಮಗಳೇ, ನೀನು ಇನ್ನೊಂದು ವರವನ್ನು ಒಳ್ಳೆಯ ಹುಡುಗನನ್ನು ಹುಡುಕೊಂಡು ಬಾ, ಮದುವೆಯನ್ನು ಮಾಡ್ತೀನಿ, ಈ ಹುಡುಗ ಬೇಡ ಅಂಥೇಳಿ. ಆಗ ಆಕಿ ಸಾವಿತ್ರಿ ಹೇಳ್ತಾಳೆ, ಮದುವೆ ಆಗೋದಾದರೆ ನಾನು ಸತ್ಯವಾನನನ್ನೇ ಮದುವೆ ಆಗ್ತೇನೆ. ಸತ್ಯ ಮಾರ್ಗದಲ್ಲಿ ನಡೆಯುತ್ತಿರುವಂಥ ಆ ಸತ್ಯವಾನೇ ನನ್ನ ಪತಿ ಅಂಥೇಳಿ ನಾನು ಮನಸ್ಸಿನಲ್ಲಿ ಅಂದ್ಕೊಂಡ್ಬಿಟ್ಟೇನಿ. ಇನ್ನು ಯಾವುದೇ ಕಾರಣಕ್ಕೂ ನಾನು ಅವನನ್ನು ಬಿಟ್ಟು ಕೊಡುವುದಿಲ್ಲ, ಅದಕ್ಕಾಗಿ ನಾನು ಆತನನ್ನೇ ಮದುವೆ ಆಗ್ತೇನೆ ಅಂಥೇಳಿ ಹಠವನ್ನು ಹಿಡಿತಾಳೆ. ಆಗ ರಾಜ ತನ್ನ ಅಲ್ಪ ಪರಿವಾರದೊಡನೆ ಕಾಡಿಗೆ ಹೋಗ್ತಾನೆ. ಹೋಗಿ ಅಲ್ಲಿರುವಂಥ ಸತ್ಯವಾನ್ನ ತಂದೆ ತಾಯಿಯನ್ನು ಭೇಟಿಯಾಗಿ ತಮ್ಮ ಮಗಳ ನಿರ್ಧಾರವನ್ನು ಆತನಿಗೆ, ಅವರಿಬ್ಬರಿಗೂ ತಂದೆ ತಾಯಿಗೆ ಹೇಳ್ತಾರೆ. ಆಗ ದ್ಯುಮತ್ಸೇನ ರಾಜ, ನಿನ್ನ ಮಗಳನ್ನು ಅರಮನೆಯಲ್ಲಿಟ್ಟು ಅರಗಿಣಿಯಂತೆ ಸಾಕಿ, ಆದರೆ ಈಗ ಆಕೆ ಕಾಡಿನಲ್ಲಿ ಬಂದು ಹೇಗಿರ್ತಾಳೆ, ಅದಕ್ಕಾಗಿ ಆಕೆಗೆ ಇನ್ನೂ ಒಳ್ಳೆಯವರನ್ನು ಹುಡುಕಿ ಮದುವೆ ಮಾಡ್ರಿ ಅಂಥೇಳಿ ಅವರು ಕೂಡ ನಿರಾಕರಿಸ್ತಾರೆ. ಆಗ ಸಾವಿತ್ರಿ ನಿರ್ಧಾರವನ್ನು ಕೇಳಿದಂಥ ಸತ್ಯವಾನನ ತಂದೆ ತಾಯಿ ಮತ್ತು ಸತ್ಯವಾನ ಕೊನೆಗೆ ಸಾವಿತ್ರಿಯನ್ನು ಮದುವೆಯಾಗಲಿಕ್ಕೆ ಒಪ್ಕೊಳ್ತಾರೆ. ಆಗ ಅಶ್ವಪತಿ ರಾಜ ಸಾವಿತ್ರಿ ಮತ್ತು ಸತ್ಯವಾನರಿಗೆ ವಿಧಿಪೂರ್ವಕವಾಗಿ ವಿವಾಹವನ್ನು ಮಾಡ್ತಾರೆ. ಸಾವಿತ್ರಿ ಸಂತೋಷದಿಂದ ಪತಿಯ ಗೃಹದಲ್ಲಿ ನೆಲೆಸ್ತೇನೆ ಅಂಥೇಳಿ ತಂದೆ ತಾಯಿಯನ್ನು ಮರಳಿ ಅರಮನೆಗೆ ಕಳಿಸ್ತಾಳೆ. ಮುಂದೆ ಅರಣ್ಯದಲ್ಲಿ ಅತ್ತೆ ಮಾವನ ಸೇವೆಯನ್ನು ಮಾಡ್ತಾ ಗಂಡನ ಸೇವೆಯನ್ನು ಮಾಡ್ತಾ ಸಂತೋಷವಾಗಿ ಇರುವಂಥ ಸಂದರ್ಭದಲ್ಲಿ ಒಂದು ವರ್ಷ ಕಳೆದುಬಿಡ್ತದೆ. ಇನ್ನು ಮೂರೇ ದಿವಸ ಆಕೆಯ ಪತಿ ಆಯುಷ್ಯ ಅಂತ ತಿಳಿದಂಥ ಸಾವಿತ್ರಿ ಆಕೆ ಸಾವಿತ್ರಿ ವ್ರತವನ್ನು ಶುರು ಮಾಡ್ತಾಳೆ. ಅದಕ್ಕೆ ವಟಸಾವಿತ್ರಿ ವ್ರತ ಅಂಥೇಳಿ ವಟಸಾವಿತ್ರಿ ನಿಯಮವನ್ನು, ವ್ರತದ ನಿಯಮವನ್ನು ಕೈಗೊಳ್ತಾಳೆ. ಅಹೋರಾತ್ರಿಯಲ್ಲಿ ಆ ವ್ರತದಲ್ಲಿ ನಿರತಳಾಗ್ತಾಳೆ. ಮೂರು ದಿವಸದ ಉಪವಾಸವನ್ನು ಮಾಡಿ ನಾಲ್ಕನೇ ದಿವಸ ವ್ರತ ಮುಗಿಸಿ ಏನು ಪೂಜೆಯನ್ನು ಮುಗಿಸಿ ಕುಳಿತಿರುವಂಥ ಸಂದರ್ಭದಲ್ಲಿ ಸತ್ಯವಾನ ಕಟ್ಟಿಗೆ ತರಲಿಕ್ಕೆ ಮಧ್ಯಾಹ್ನ ಹೊತ್ತಿನಲ್ಲಿ ಕಾಡಿಗೆ ಹೋಗಲಿಕ್ಕೆ ಶುರು ಮಾಡ್ತಾನೆ. ಆಗ ಸಾವಿತ್ರಿ ಆ ಆತನನ್ನು ತಡೆದು, ನಾನೂ ಬರ್ತೇನೆ, ಯಾಕಂದರೆ ನಂಗೆ ಅರಣ್ಯವನ್ನು ನೋಡಬೇಕಾಗಿದೆ ಅಂಥೇಳಿ ಆತನಿಗೆ ಏನಾದರೂ ಒಂದು ನೆಪ ಮಾಡಿ ಆತನ ಜೊತೆ ಹೋಗಬೇಕು ಅಂಥೇಳಿ ನನಗೆ ಅರಣ್ಯ ನೋಡುವ ಬಯಕೆಯಾಗಿದೆ ಅಂಥೇಳಿ ಹಠ ಹಿಡಿತಾಳೆ. ಆಗ ಅತ್ತೆ ಮಾವಂದರು, ಪಾಪ ಮಗು ಇಷ್ಟೊಂದು ಬಯಸ್ಲಿಕತ್ತದ, ಆಕೆಯನ್ನು ಕರೆದುಕೊಂಡು ಹೋಗು ಅಂಥೇಳಿ ಸತ್ಯವಾನ್ಗೆ ಹೇಳ್ತಾರೆ. ಆಗ ಸಾವಿತ್ರಿಗೆ ಎಲ್ಲವೂ ತಿಳಿದಿರ್ತದ. ಆಕೆ ಅರಣ್ಯವನ್ನು ತಲುಪಿದ ಮೇಲೆ ಅಲ್ಲಿರುವಂಥ ಹಣ್ಣು ಹಂಪಲುಗಳನ್ನೆಲ್ಲ ಕಲೆ ಹಾಕಲಿಕ್ಕೆ ಶುರು ಮಾಡ್ತಾಳೆ. ಅಲ್ಲಿರುವಂಥ ವೃಕ್ಷ ಸೌಂದರ್ಯವನ್ನು ನೋಡಿ ಸಾವಿತ್ರಿಗೆ ಬಹಳ ಸಂತೋಷ ಆಗ್ತದೆ. ಗಂಡನ ಜೊತೆ ಕೂಡಿ ಆ ಎಲ್ಲ ಕಟ್ಟಿಗೆಗಳನ್ನು ಒಟ್ಟಿಗೆ ಹಾಕಿ ಇನ್ನೇನು ಆ ಕಟ್ಟಿಗೆಯನ್ನು ಕಟ್ಕೊಂಡು ತರಬೇಕು ಅನ್ನೋಷ್ಟರಲ್ಲಿ ಗಂಡನಿಗೆ ಯಾಕೋ ತಲೆಯೊಳಗೆ ಏನೋ ತಲೆಶೂಲಿ ಬಂದದ ಅಂಥೇಳಿ ಭಾಳ ಒದ್ದಾಡ್ಲಿಕ್ಕೆ ಶುರು ಮಾಡ್ತಾನೆ. ಅಲ್ಲಿರುವಂಥ ವಟವೃಕ್ಷದ ಅಡಿಯಲ್ಲಿ ಸಾವಿತ್ರಿ ಕುಳಿತು ಪತಿಗೆ ಹೇಳ್ತಾಳೆ, ತೊಡೆಯ ಮೇಲೆ ನಿಮ್ಮ ತಲೆ ಇಟ್ಕೊಂಡು ಮಲ್ ಸ್ವಲ್ಪ ಹೊತ್ತು ಮಲ್ಕೊಳ್ರಿ, ವಿಶ್ರಾಂತಿಯನ್ನು ತೆಗೆದುಕೊಳ್ಳ್ರಿ, ತಲೆನೋವು ಕಡಿಮೆ ಆಗ್ತದಂತ ಹೇಳಿ. ಸಾವಿತ್ರಿಗೆ ಆತನಿಗೆ ಅಂತ್ಯಕಾಲ ಸಮೀಪಿಸಿದೆ ಅಂಥೇಳಿ ಗೊತ್ತಾಗ್ತದ. ತೊಡೆಯ ಮೇಲೆ ತಲೆ ಇಟ್ಟು ಮಲಗಿದ ಪತಿಯನ್ನೇ ನೋಡ್ತಾ ದುಃಖದಿಂದ ಕುಳಿತಿರ್ತಾಳೆ. ಅಷ್ಟು ಅದೇ ಏನು ಕುಳಿತಿರ್ತಾಳಲ್ಲ, ಅದೇ ಸಂದರ್ಭದಲ್ಲಿ ಕೃಷ್ಣವರ್ಣದ ತೇಜಸ್ವಿಯಾದ ಒಬ್ಬ ಮಹಾಪುರುಷ ಅಲ್ಲಿಗೆ ಬರ್ತಾನೆ. ಬಂದ ತಕ್ಷಣ ಆಕೆಗೆ ಅರಿವಾಗ್ತದ. ನೀವು ಯಾರು ಎಂದು ಪ್ರಶ್ನೆಯನ್ನು ಕೇಳಿದಾಗ ಆತ ಹೇಳ್ತಾನೆ, ನಾನು ಯಮಧರ್ಮರಾಜ, ಪತಿವ್ರತೆ ನಿನ್ನ ಗಂಡನ ಆಯುಷ್ಯ ಇಂದಿಗೆ ಮುಗೀತು, ಈತನನ್ನು ಪಾಶದಿಂದ ಕಟ್ಟಿ ತೆಗೆದುಕೊಂಡು ಹೋಗಲು ಬಂದಿದ್ದೇನೆ ಅಂಥೇಳಿ. ಆಗ ಸಾವಿತ್ರಿ ಯಮನಿಗೆ ಪ್ರಶ್ನೆಯನ್ನು ಮಾಡ್ತಾಳೆ, ಮೃತರಾದವ್ರನ್ನ ಕರೆದೊಯ್ಲಿಕ್ಕೆ ಯಮದೂತರು ಬರ್ತಾರೆ, ಆದರೆ ಸ್ವತಃ ನೀವೇ ಬಂದಿರಲ್ಲ, ಅದಕ್ಕೆ ಕಾರಣ ಏನು ಅಂಥೇಳಿ. ಆಗ ಯಮದೇವ್ರು ಹೇಳ್ತಾರೆ, ನಿನ್ನ ಪತಿ ಪರಮ ಧಾರ್ಮಿಕ ಸದ್ಗುಣಶೀಲ, ಅದಕ್ಕಾಗಿ ಆತನನ್ನು ಯಮದೂತರು ಮುಟ್ಲಿಕ್ಕೆ ಸಾಧ್ಯ ಇಲ್ಲ, ಅವರಿಗೆ ಮುಟ್ಲಿಕ್ಕೆ ಆಗೋದಿಲ್ಲ, ಅದಕ್ಕಾಗಿ ನಾನೇ ಅವನನ್ನು ಕರೆದುಕೊಂಡು ಹೋಗ್ಲಿಕ್ಕೆ ಬಂದೇನಿ ಅಂಥೇಳಿ ಸ್ವಲ್ಪ ಹೊತ್ತಿನಲ್ಲಿ ಹೆಬ್ಬೆರಳಿನ ಗಾತ್ರದ ಜೀವವನ್ನು ಸತ್ಯವಾನ ದೇಹದಿಂದ ಹೊರಗೆ ತೆಗೆದುಬಿಡ್ತಾನೆ. ಪಾಶದಿಂದ ಹೊರಗೆ ತೆಗೆದು ಕಟ್ಟಿ ದಕ್ಷಿಣಾಭಿಮುಖವಾಗಿ ಹೊರಡಲಿಕ್ಕೆ ಶುರು ಮಾಡ್ತಾನೆ. ಆಗ ಧೈರ್ಯವಂತೆಯಾದಂಥ ಸಾವಿತ್ರಿ ತಲೆ ಏನು ಗಂಡ ಹಾಕಿ ತ ತೊಡೆ ಮೇಲೆ ತಲೆ ಇಟ್ಟಿರ್ತಾನಲ್ಲ, ಆ ತಲೆಯನ್ನು ಕೆಳಗಿಟ್ಟು ಆ ಯಮನನ್ನು ಬೆನ್ನು ಹತ್ತಲಿಕ್ಕೆ ಶುರು ಮಾಡ್ತಾಳೆ. ಸಾವಿತ್ರಿ ಹಿಂಬಾಲಿಸ್ದನ್ನು ನೋಡಿದಂಥ ಯಮದೇವರು ಕೇಳ್ತಾ ಇದ್ದಾರೆ, ನಿನ್ನ ಪತಿಯ ಆಯುಷ್ಯ ಇವತ್ತಿಗೆ ಮುಗಿದು ಹೋಗ್ಯದ, ಅದಕ್ಕಾಗಿ ನನ್ನನ್ನು ಹಿಂಬಾಲಿಸ್ಲಿಕ್ಕೆ ಹೋಗಬೇಡ, ಹೋಗಿ ಉತ್ತರ ಕ್ರಿಯಾದಿಯನ್ನು ಮಾಡಿಸು ಹೋಗು ಅಂಥೇಳಿ ಆಗ ಸಾವಿತ್ರಿ ಹೇಳ್ತಾನೆ. ಆಗ ಆಕೆ ಹೇಳ್ತಾಳೆ, ಪತಿವ್ರತ ನಿಯಮ ಏನದ ಅಂದ್ರೆ ಎಲ್ಲಿ ಗಂಡ ಇರ್ತಾನೋ ಅಲ್ಲಿ ಹೆಂಡತಿ ಇರಬೇಕು, ಅದಕ್ಕಾಗಿ ನನ್ನ ಪತಿಯನ್ನು ನಾನು ಹಿಂಬಾಲಿಸ್ತಾ ಇದ್ದೇನೆ, ನಿನ್ನ ಕೈಯಲ್ಲಿ ನನ್ನ ಪತಿಯ ಜೀವ ಅದ, ಅದಕ್ಕಾಗಿ ಆ ಪತಿಯ ಜೀವಕ್ಕೆ ನಾನು ಹಿಂಬಾಲಿಸ್ತಾ ಇದ್ದೇನೆ ಅಂತ ಹೇಳಿ. ಹಿರಿಯರು ಯಾವಾಗಲೂ ಹೇಳ್ತಿದ್ರು, ಸತ್ಪುರುಷರ ಜೊತೆ ಏಳು ಹೆಜ್ಜೆಯನ್ನು ನಡೆದು ಹೋಗಬೇಕು ಅಂತ ಹೇಳಿ. ಹೀಗಾಗಿ ನಾನು ಈಗ ನಿನ್ನ ಹಿಂದೆ ಬೇಕಾದಷ್ಟು, ನಿನ್ನ ಜೊತೆ ಬೇಕಾದಷ್ಟು ಹೆಜ್ಜೆಯನ್ನು ಹಾಕ್ಬಿಟ್ಟೇನೆ, ಅದಕ್ಕಾಗಿ ನಾವಿಬ್ಬರು ಈಗ ಮಿತ್ರ ಗೌರವದಿಂದ ಒಳ್ಳೆಯ ಒಂದು ಮಿತ್ರರಾದೆವು, ಅದಕ್ಕಾಗಿ ಧರ್ಮಕ್ಕಿಂತ ಶ್ರೇಷ್ಠವಾದ್ದು ಯಾವುದೂ ಇಲ್ಲ ಅಂಥೇಳಿ ಧರ್ಮದ ಆಚರಣೆಗಾಗಿ ನಾನು ನನ್ನ ಪತಿಯ ಎಲ್ಲಿರ್ತಾನೋ ಅಲ್ಲಿಗೆ ಬರ್ತೇನೆ ಅಂಥೇಳಿ ಆಕೆ ಅವನನ್ನು ಬೆನ್ನು ಹತ್ತಲಿಕ್ಕೆ ಶುರು ಮಾಡ್ತಾಳೆ. ಆಗ ಆಕೆಯನ್ನು ನೋಡಿದಂಥ, ಆಕೆಯ ಒಂದು ಮಾತನ್ನು ಮೆಚ್ಚಿದಂಥ ಯಮ ಕೇಳ್ತಾನೆ, ನಿನ್ನ ಗುಣಗಳಿಗೆ ನಾನು ಮೆಚ್ಚಿದ್ದೇನೆ, ನಿನಗೆ ವರವು ಕೊಡಬೇಕಾದರೆ ಗಂಡನ ಪ್ರಾಣದ ಹೊರತಾಗಿ ನಿನಗೇನು ಬೇಕೋ ಕೇಳು ಅಂಥೇಳಿ ಅನುಗ್ರಹಿಸ್ತಾನೆ. ಆಗ ಸಾವಿತ್ರಿ, ಧರ್ಮರಾಜ, ನನ್ನ ಮಾವನಿಗೆ ಅನ್ಯಾಯದಿಂದ ರಾಜ್ಯ ಭ್ರಷ್ಟವಾಗಿದೆ, ಅದಕ್ಕಾಗಿ ಆತನಿಗೆ ಮತ್ತೇ ಮರಳಿ ರಾಜ್ಯ ಬರಬೇಕು ಅಂತ. ಆಗ ಯಮದೇವರು ಹೇಳ್ತಾನೆ, ತಥಾಸ್ತು ಮಗಳೇ ಅಂಥೇಳಿ ಮತ್ತೆ ಯಮದೇವರು ಮುಂದೆ ಹೋಗ್ತಾ ಇರ್ತಾರೆ. ಸಾವಿತ್ರಿ ಅವನನ್ನು ಹಿಂಬಾಲಿಸ್ತಾ ಇದ್ದಾಳೆ. ಮತ್ತೆ ಯಮದೇವರು ಕೇಳ್ತಾನೆ, ಮತ್ತೆ ಯಮದೇವರು ಕೇಳ್ತಾ ಇದ್ದಾರೆ, ಮತ್ತ್ಯಾಕೆ ನನ್ನ ಬೆನ್ನು ಹತ್ತಾ ಇದೆಯಾ ಅಂಥೇಳಿ. ಆಗ ನಾನು ನಿಮ್ಮನ್ನು ಕೇಳುವುದು ಬಹಳಷ್ಟು ಇದೆ, ಅದಕ್ಕಾಗಿ ನಿಮ್ಮ ಹಿಂದೆ ಬರ್ತಾ ಇದ್ದೇನೆ. ಆಗ ಯಮದೇವರು ಹೇಳ್ತಾರೆ, ಆಗಲಿ, ಇದೋ ನಿನಗೆ ಎರಡನೇ ವರವನ್ನು ಕೊಡ್ತಾ ಇದ್ದೇನೆ, ನಿನ್ನ ಮಾವನಿಗೆ ಅಂಧತ್ವ ಕಳೆದು ರಾಜ್ಯ ಪ್ರಾಪ್ತಿಯಾಗ್ತದ ಅಂಥೇಳಿ ಆಶೀರ್ವಾದ ಮಾಡ್ತಾರೆ. ಸರಿ, ಎರಡನೇ ವರನೂ ಸಿಕ್ತು. ಮತ್ತೇ ಯಮದೇವರು ಹೋಗ್ತಿರ್ತಾರೆ. ಸಾವಿತ್ರಿ ಆತನಿಗೆ ಬೆನ್ನು ಹತ್ತಾಳೆ. ಯಮನೆಂಬ ಕಾಯ ವಾಚ ಮನಸ ಧರ್ಮ ಮಾರ್ಗವನ್ನು ಅನುಸರಿಸುವಂಥ ನಿನ್ನನ್ನು ನಾನು ಅನುಸರಿಸ್ತಾ ಇದ್ದೇನೆ ಅಂತ. ಆಗ ಯಮದೇವರು, ಸರಿಯಾಯಿತು, ಇನ್ನೂ ಒಂದು ವರವನ್ನು ಕೊಡ್ತೀನಿ, ಏನು ಬೇಕು ಕೇಳು ಅಂತಂದಾಗ, ನನ್ನ ತಂದೆಗೆ ಪುತ್ರ ಸಂತಾನ ಇಲ್ಲ, ನನ್ನ ತಂದೆ ಬೇಕಾದಷ್ಟು ರಾಜನಿದ್ದಾನೆ, ಅವನಿಗೆ ಎಲ್ಲ ರೀತಿಯಿಂದ ಸೌಕರ್ಯ ಅದ, ಆದರೆ ಆತನಿಗೆ ಚಿಂತೆ ಇರುವುದು ಗಂಡು ಸಂತಾನ ಇಲ್ಲ ಅಂಥೇಳಿ. ಅದಕ್ಕಾಗಿ ನನ್ನ ತಂದೆಗೆ ನೂರು ಜನ ಮಕ್ಕಳನ್ನು, ಧರ್ಮ ಮಾರ್ಗಿಗಳಾಗಿರುವಂಥ ಮಕ್ಕಳನ್ನು ಕರುಣಿಸು, ಗಂಡು ಮಕ್ಕಳನ್ನು ಕರುಣಿಸು ಅಂಥೇಳಿ ಬೇಡ್ಕೋತಾಳೆ. ಆಗ ಯಮದೇವರು ಮೂರನೇ ವರವನ್ನು ಸಂತೋಷದಿಂದ ನೀಡಿ ಮತ್ತೇ ಮುಂದೆ ಹೋಗಲಿಕ್ಕೆ ಶುರು ಮಾಡ್ತಾರೆ. ಆಗ ಸಾವಿತ್ರಿ ಮತ್ತೇ ಆತನಿಗೆ ಬೆನ್ನು ಹತ್ತಾಳೆ. ಹೀಗೆ ಯಮನನ್ನು ಹಿಂಬಾಲಿಸಿ ಹಿಂಬಾಲಿಸಿ ಬರುವಂಥ ಸಂದರ್ಭದಲ್ಲಿ ಯಮದೇವರು ಕೇಳ್ತಾರೆ, ನೀನು ಏನು ಬೇಕಾದರೂ ಕೇಳು, ಸತ್ಯವಾನನ್ನ ಬಿಟ್ಟು ಆತನ ಪ್ರಾಣವನ್ನು ಬಿಟ್ಟು ನೀ ಏನು ಬೇಕಾದರೂ ಕೇಳು, ನಾ ಕೊಡ್ತೇನೆ, ಆದರೆ ಸತ್ಯವಾನ್ನ ಮರಳಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಸರಿ, ನಾಲ್ಕನೇ ವರ, ಬಲಶಾಲಿಗಳಾದಂಥ ನೂರು ಜನ ಮಕ್ಕಳನ್ನು ನನಗೆ ಅನುಗ್ರಹಿಸು ಅಂತ ಕೇಳ್ತಾಳೆ. ಈ ವರ ಅವಳಿಗೆ ಸರಿ, ತಥಾಸ್ತು, ನಿನಗೆ ನೂರು ಜನ ಮಕ್ಕಳು ಹುಟ್ಟಲಿ ಅಂಥೇಳಿ ಯಮದೇವರು ಆಶೀರ್ವಾದವನ್ನು ಮಾಡ್ತಾರೆ. ಯಾವಾಗ ಆಶೀರ್ವಾದ ಮಾಡ್ತಾರೋ ಅಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ ಯಮದೇವರು. ಯಮದೇವರನ್ನು ಸತ್ಯವಾನ್ ಸಾವಿತ್ರಿ ಕೇಳ್ತಾ ಇದ್ದಾಳೆ, ನನ್ನ ಗಂಡ ನಿನ್ನ ಪಾಶದಲ್ಲಿ ಬಂದಿಯಾಗಿದ್ದಾರೆ, ನಾ ಹೆಂಗೆ ತಾಯಿ ಆಗ್ಲಿಕ್ಕೆ ಸಾಧ್ಯ, ಅದಕ್ಕಾಗಿ ನನ್ನ ಗಂಡನ್ನ ಮರಳಿ ನನಗೆ ಕೊಟ್ಟು ಬಿಡು. ಆಗ ಯಮದೇವರಿಗೆ ತಮ್ಮ ತಪ್ಪಿನ ಅರಿವಾಗ್ಬಿಡ್ತದ, ಮರೆತು ನಾನು ವರವನ್ನು ಕೊಟ್ಟು ಬಿಟ್ಟೆ ಅಂಥೇಳಿ ಆತ ಆತನಿಗೆ ಪೂರ್ಣಾಯುಷ್ಯವನ್ನು ಅನುಗ್ರಹಿಸಿ ಸತ್ಯವಾನ್ನ ಮತ್ತೆ ಆತನ ಮರಳಿ ಜೀವಂತ ಆಗಿರುವ ಹಾಗೆ ಆತನಿಗೆ ಆಯುಷ್ಯವನ್ನು ಕರುಣಿಸಿ ಅಲ್ಲಿಂದ ಯಮದೇವರು ಹೊರಟೋಗ್ತಾರೆ. ಅದಕ್ಕಾಗಿ ಇವತ್ತಿಗೂ ಕೂಡ ಯಮ ಸಾವಿತ್ರಿಯರ ಸಂವಾದ ನಾವು ಅದನ್ನು ಶ್ಲೋಕ ರೂಪದಲ್ಲಿ ಅದು ಅದನ್ನು ಹೇಳೋದ್ರಿಂದ ನಮ್ಮ ಜೀವನದಲ್ಲೂ ಕೂಡ ಎಲ್ಲ ಒಳ್ಳೆಯದಾಗ್ತದಂತ ಹೇಳಿ. ಯಾವಾಗ ಸತ್ಯವಾನ್ ಸಾವಿತ್ರಿ ಯಮನಿಂದ ವರಗಳನ್ನು ಪಡ್ಕೊಂಡು ಸತ್ಯ ಸತ್ಯವಾನನ ದೇಹದಲ್ಲಿ ಜೀವ ಮರಳಿ ಬರ್ತದಂತ. ಯಾವಾಗ ಮರಳಿ ಬರ್ತದೋ ಆತ ಮಲಗಿರೋ ಹಾಗೆ ಎದ್ದು ಕುಳ್ಕೋತ ಕುಳಿತುಕೊಳ್ತಾರಲ್ಲ, ಆ ರೀತಿಯಾಗಿ ಎದ್ದು ಕುಳಿತುಕೊಳ್ತಾನೆ. ಆತನಿಗೆ ಕನಸಿನ ರೂಪದಲ್ಲಿ ಸಾವಿತ್ರಿ ಮತ್ತು ಯಮನ ಸಂವಾದ ಎಲ್ಲ ಕನಸಿನಲ್ಲಿ ನೋಡಿದ ಹಾಗೆ ಆಗಿರ್ತದ. ನಂತರ ಎದ್ದು ಕುಳಿತುಕೊಳ್ತಾನೆ. ಆಕೆ ಸಾವಿತ್ರಿ ಬಂದು ಪತಿಯ ಕಾಲಿಗೆ ನಮಸ್ಕರಿಸಿ ಅವರು ಕಾಡಿನಲ್ಲಿರುವಂಥ ಮನೆಗೆ ಹೋಗ್ತಾರೆ. ಅಲ್ಲಿ ಮಾವನಿಗೆ ಕಣ್ಣು ಬಂದುಬಿಟ್ಟಿರ್ತದ. ಸಂತೋಷದಿಂದ ನನಗೆ ಕಣ್ಣು ಬಂತು ಕಣ್ಣು ಬಂತು ಅಂತ ಹೇಳಿ ಬಹಳಷ್ಟು ಸಂತೋಷವನ್ನು ಪಡ್ತಿರುವಂಥ ಸಂಬ ಸಂದರ್ಭದಲ್ಲಿ ರಾಜಭಟರು ಬರ್ತಾರೆ. ಬಂದು ನ ಈಗ ಶತ್ರುಗಳನ್ನು ನಾವು ಹೊಡೆದು ಓಡಿಸ್ಬಿಟ್ಟೇವಿ, ನೀವು ಬಂದು ಮತ್ತೆ ನಮ್ಮ ರಾಜನಾಗಿ ರಾಜ್ಯವನ್ನು ಆಳಬೇಕು ಅಂಥೇಳಿ ಸಾವಿತ್ರಿ ಮಾವನಿಗೆ ಎಲ್ಲರನ್ನ ಸಂತೋಷದಿಂದ ಸಂಭ್ರಮದಿಂದ ಮತ್ತೆ ಮರಳಿ ಬರಬೇಕು ಅಂಥೇಳಿ ಎಲ್ಲ ರೀತಿ ತಯಾರಿ ಮಾಡಿಕೊಂಡು ರಾಜ್ಯವನ್ನು ಒಪ್ಪಿಸ್ತಾರೆ. ನಂತರ ಸಾವಿತ್ರಿ ಆ ಹುಣ್ಣಿಮೆಯ ರಾತ್ರಿ ಅಕ್ಷತೆ ಚಂದ್ರೋದಯ ಸಮಯದಲ್ಲಿ ಅಕ್ಷತೆಯನ್ನು ಹಾಕಿ ಉಪವಾಸವನ್ನು ಮುರಿದು ಊಟವನ್ನು ಮಾಡ್ತಾಳೆ. ಅದಕ್ಕಾಗಿ ಆ ದಿನ ನಾವು ಕೂಡ ಸಾವಿತ್ರಿಯ ನೆನಪಿಗಾಗಿ ಆ ವ್ರತ ಆಚರಣೆಯನ್ನು ಮಾಡಿ, ಈ ವ್ರತ ಆಚರಣೆ ಮಾಡೋದ್ರಿಂದ ಗಂಡನ ಒಂದು ಆಯುಷ್ಯದಲ್ಲಿ ಏನೇ ಕಂಟಕಗಳಿದ್ದರೂ ಎಲ್ಲವೂ ಕಳೆದು ನಮಗೆ ಆಯುಷ್ಯ ಅಭಿವೃದ್ಧಿ ಆಗ್ತದೆ ಅಂಥೇಳಿ. ಇನ್ನು ಸಾವಿತ್ರಿ ವ್ರತದ ಹಾಡು ಕೂಡ ಅದ, ಅದನ್ನು ಕೂಡ ನಾನು ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ಎರಡು ನೋಡಿ ಹೇಳ್ಕೊಟ್ಬಿಡ್ತೀನಿ ನೋಡ್ರಿ. ಸಿದ್ಧಿ ವಿನಾಯಕ ವಿದ್ಯಾ ಪ್ರದಾಯಕ ಲಡ್ಡಿಗಿ ಮೋದಕನ ನೆನೆದು ಬುದ್ಧಿ ಪ್ರದಳು ಶಾರದೆಗೊಂದಿಸಿ ನಿರ್ವಿಘ್ನದಿ ಕಥೆಯ ಪೇಳುವೆನು. ಮದ್ರ ದೇಶದ ರಾಜ ಅಶ್ವಪತಿ ಎಂಬವಗೆ ಸಂತಾನವಿಲ್ಲದೆ ಚಿಂತಿಸುತ್ತ ಸವಿತ್ರ ನಾಮಕ ಸೂರ್ಯನ ತಪಸ್ಸು ಮಾಡಲು ಹೆಣ್ಣು ಮಗು ತಾಜನ್ಸೆ. ಸಾವಿತ್ರ ನಾಮಕನ ದಯದಿಂದ ಪುಟ್ಟಲು ಸಾವಿತ್ರಿ ಎಂದು ಕರೆಯುತ್ತಲೇ ಅವಳ ಜಾತಕ ರೀತ್ಯ ಗಂಡನಿಗೆ ಅಲ್ಪಾಯುಷ್ಯವೆಂದು ತಿಳಿಯುತ್ತಲೇ. ಪೂಜೆ ಆದಮೇಲೆ ಕತೆ ಕೇಳಿ ಈ ಹಾಡನ್ನು ಹಾಡಬೇಕು. ಈ ರೀತಿಯಾಗಿ ವಿಶೇಷವಾಗಿ ನಾಳೆ ದಿವಸ ವಟಸಾವಿತ್ರಿ ವ್ರತ ಆಚರಣೆಯನ್ನು ಮಾಡೋದ್ರಿಂದ ಸಮಸ್ತಕ್ಕೂ ಅಂದರೆ ಅತ್ತೆ ಮನೆಗಾಗಿರ್ಬೋದು, ಗಂಡ ಮತ್ತು ತವ್ರ ಮನೆಗೆ, ಎರಡೂ ಮನೆಗೂ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಇನ್ನು ಉಪವಾಸ ವಿಚಾರ ವಿಚಾರದಲ್ಲಿ ಬಹಳಷ್ಟು ಮಂದಿ ಕೇಳಿರಿ. ಉಪವಾಸ ನಾಳೆ ಸಂಜೆವರೆಗೂ ಉಪವಾಸ ಮಾಡ್ತೀನಿ ಅಂದರೆ ಮಾಡ್ಬೋದು, ಇಲ್ಲದಿದ್ದರೆ ಪೂಜೆ ಎಲ್ಲ ಮುಗಿದ ತಕ್ಷಣ ಊಟವನ್ನು ಪೂಜೆ ಮುಗಿಸಿ ಊಟವನ್ನು ಸಹ ಮಾಡ್ಬೋದು. ಅದು ನಿಮ್ಗೆ ಹೆಂಗೆ ಅನ್ನಿಸ್ತದೋ ಆ ರೀತಿಯಾಗಿ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.